ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ನಾನು ಜರ್ನಿ ಕಂಟಿನ್ಯೂ ಮಾಡ್ತಿರುವಂಥದ್ದು ಪಾಲನ್ಪುರಿಂದ ಮೌಂಟ್ ಅಬು ಕಡೆಗೆ. ಸೊ ಆಲ್ಮೋಸ್ಟ್ ಒಂದು ತೊಂಬತ್ತು ಕಿಲೋಮೀಟರ್ ಇದೆ ಇನ್ನ ಮೌಂಟ್ ಅಬು. ತುಂಬ ಅದ್ಭುತವಾಗಿರುತ್ತೆ ಪ್ಲೇಸು. ಅದು ಅಲ್ಲದೆ ಇವತ್ತು ಹೆವಿ ರಶ್ ಇರುತ್ತೆ, ಯಾಕೆಂದರೆ ದೀಪಾವಳಿ ಪ್ರಯುಕ್ತ ಇಲ್ಲಿ ಒಂದು ವಾರ ರಜಾ ಕೊಡ್ತಾರೆ ಇಲ್ಲಿರುವಂಥ ಜನಗಳಿಗೆ. ಆ್ಯಂಡ್ ಇದ್ರ ಜೊತೆಗೆ ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಸಿಗಲಿ. ಆ್ಯಂಡ್ ಆ ದೀಪ ಯಾವ ರೀತಿ ಬೆಳಗುತ್ತೋ ಆ ರೀತಿಯಾಗಿ ನಿಮ್ಮ ಜೀವನನೂ ಸಹ ಬೆಳಗಲಿ ಅಂತ ಕೇಳ್ಕೊಂಡು ಆ ದೇವರಲ್ಲಿ ಈ ಒಂದು ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಪಾಲನ್ಪುರಿಂದ ಮೌಂಟ್ ಅಬು ಕಡೆಗೆ. ಸ್ನೇಹಿತರೆ, ನಿನ್ನೆ ನಾನು ಇಲ್ಲಿ ಉಳ್ಕೊಳ್ಳೋಕ್ಕೆ ಜಾಗ ಮಾಡಿಕೊಟ್ರು. ಆ್ಯಂಡ್ ಇನ್ನೂ ಒಂದಿಬ್ರು ಹುಡುಗರಿದ್ದಾರೆ, ಸೊ ಅವ್ರು ಇನ್ನೂ ಮಲಗಿದ್ದಾರೆ, ಸೊ ಎದ್ದಿಲ್ಲ. ಇವ್ರಿಗೂ ದೀಪಾವಳಿ ಶುಭ ಕಾಮನಾ. ಗುಜರಾತಿ ಮೇ ಅಚ್ಚಾ ಕರೆಕ್ಟ್ है ना? ठीक है भैया, हैप्पी दीपा दीपावली एंड बहुत thanks है, आप इधर स्टे किया। ओके भैया, बाय। चलता है अभी। ओके बाय भैया। ನೋಡಿದ್ರಲ್ಲ ಸ್ನೇಹಿತರೆ, ಈಗಷ್ಟೇ ಎಲ್ರಿಗೂ ಬಾಯ್ ಹೇಳ್ಬಿಟ್ಟು ಈ ಒಂದು ಜರ್ನಿನ ಕಂಟಿನ್ಯೂ ಮಾಡ್ತಿದ್ದೀನಿ ಮೌಂಟ್ ಅಬು ಕಡೆಗೆ. ಆ್ಯಂಡ್ ಫುಲ್ ರಶ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇನ್ನೂ ಒಂದು ಮೈಂಡಲ್ಲಿ ಓಡ್ತಿದೆ, ಅಟ್ಲೀಸ್ಟ್ ಜೈಸಲ್ಮೇರ್ಗೆ ಹೋದ್ರೆ ಒಂದು ಫೋರ್ ಡೇಸ್ ಬೇಕಾಗುತ್ತೆ, ಚೆನ್ನಾಗಿರುತ್ತೆ ಪ್ಲೇಸು, ಬಟ್ ಬಜೆಟ್ ಜಾಸ್ತಿ. ಇನ್ನು ಏನು ಮಾಡೋದಂತ ಗೊತ್ತಿಲ್ಲ. ಸೊ ಟಿಫನ್ ಮಾಡ್ಕೊಂಡು ಡಿಸೈಡ್ ಮಾಡ್ತೀನಿ ಮೌಂಟ್ ಅಬುನ ಅಥವಾ ಜೈಸಲ್ಮೇರ ಅಂತ. ನಿನ್ನೆ ಅಷ್ಟೇ ನಾನು ಉಳ್ಕೊಂಡಿದ್ದು ಪಾಲನ್ಪುರ್ ಅನ್ನೋ ಒಂದು ಪೆಟ್ರೋಲ್ ಪಂಪಲ್ಲಿ. ಇವಾಗ ಜರ್ನಿನ ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತಿರುವಂತದ್ದು ಮೌಂಟ್ ಅಬು ಕಡೆಗೆ. ಸಮ್ ಕನ್ಫ್ಯೂಷನ್ ಇದೆ, ಮೌಂಟ್ ಅಬುನ ಅಥವಾ ಜೈಸಲ್ಮೇರ್ ಅಂತ. ಒಂದ್ ವೇಳೆ ಜೈಸಲ್ಮೇರ್ಗೆ ಹೋದ್ರೆ ರಾಜಸ್ಥಾನಲ್ಲಿ ಆಲ್ಮೋಸ್ಟ್ ಏನಿಲ್ಲ ಅಂದ್ರೆ ಫಿಫ್ಟೀನ್ ಡೇಸ್ ಇರ್ಬೇಕಾಗತ್ತೆ. ಯಾಕಂದ್ರೆ ನಾನು ಜೈಸಲ್ಮೇರ್ ಈ ಕಡೆ ಬಾರ್ಡರ್ಗೆ ಹೋಗಿ ಅಲ್ಲಿಂದ ಯೂ ಟರ್ನ್ ಮತ್ತೆ ಮಾಡ್ಕೊಂಡು ಜೋಧ್ಪುರ್ಗೆ ಹೋಗಿ ಜೋಧ್ಪುರಿಂದ ಮತ್ತೆ ಕೆಳಗಡೆಗೆ ಬಂದು ಈ ಮೌಂಟ್ ಅಬು, ಉದಯ್ಪುರ್, ಅದಾದ್ಮೇಲೆ ಮತ್ತೆ ಮೇಲ್ ಕಡೆಗೆ ಹೋಗ್ಬೇಕು, ಆ ಕಡೆ ಹರಿಯಾಣ ಸೈಡು ಜೈಪುರ್, ಏನು ಜೈಪುರ್ ಕಡೆಗೆ. ಸೊ ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಗುತ್ತೆ. ಇನ್ನು ತಲೆಯಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ, ಮುಂದ್ಗಡೆ ಟಿಫನ್ ತಿನ್ಕೊಂಡು ಅದು ಡಿಸೈಡ್ ಮಾಡ್ತೀನಿ. ಇದಾದ್ಮೇಲೆ ಹೇಳ್ಬೇಕಾಗಿರೋ ವಿಷಯ ಏನು ಅಂತಂದ್ರೆ, ಇವತ್ತು ದೀಪಾವಳಿ. ಸೊ ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ನಿಮ್ಮ ಜೀವನದಲ್ಲಿ ಆಯಸ್ಸು, ಆರೋಗ್ಯ, ಐಶ್ವರ್ಯದ ಜೊತೆಗೆ ಆ ದೀಪ ಎಷ್ಟು ಚೆನ್ನಾಗಿ ಬೆಳಗುತ್ತೋ ಅಷ್ಟು ಚೆನ್ನಾಗಿ ನಿಮ್ಮ ಲೈಫ್ ಬೆಳಗ್ಲಿ. ಯಾವುದೇ ರೀತಿಯಾದಂಥ ತೊಂದರೆಗಳಾಗದೆ ಖುಷಿಯಾಗಿ ಒಂದು ಜೀವನ ನಿಮ್ಗೆ ಸಿಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ, ಬೇಡ್ಕೋತೀನಿ. ಅಂಡ್ ಇದಿಷ್ಟದು ಮಧ್ಯ ನನ್ನ ಒಂದು ದೀಪಾವಳಿಯ ಜರ್ನಿ ಚಿಕ್ಕ ಹುಡುಗನಲ್ಲಿದ್ದಾಗ ಹೇಗಿತ್ತು ಅಂದ್ರೆ, ಆಗ ಬಡತನ ತುಂಬಾ, ಸೊ ಪಟಾಕಿಗಳು ಇದು ಸಿಗ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ನನ್ಗೆ ಗೊತ್ತಿರಂಗ್ ನಮ್ಮಪ್ಪ ಒಂದೇ ಸಲ ಪಟಾಕಿ ಬಾಕ್ಸ್ ತಂದು ಕೊಟ್ಟಿರೋದು. ಅಂಡ್ ಅದಾದ್ಮೇಲಿಂದ ಪಟಾಕಿ ಬಾಕ್ಸ್ ಇಲ್ಲ, ಕಾಸು ಕೊಡ್ತಿದ್ರು ಅಷ್ಟೇ. ಒಂದು ಪಟಾಕಿ ಹೊಡಿಯಕ್ ಒಂದಷ್ಟು ಒಂದ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಷ್ಟು ಕೊಡೋರು, ಅದ್ರಲ್ಲೇ ಹೊಡಿತಾ ಇದ್ದಿದ್ದು. ಬಟ್ ನನ್ನ ಫ್ರೆಂಡ್ಸ್ಗಳೆಲ್ಲ ಹೆಂಗೆ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಒಂದ್ ಸ್ವಲ್ಪ ಚೆನ್ನಾಗಿದ್ರು ಅವರೆಲ್ಲ ಅವಾಗ. ಸೊ ಅವ್ರ ಅಪ್ಪದಿರೆಲ್ಲ ನೀಟಾಗಿ ಪಟಾಕಿ ಬಾಕ್ಸ್ ಎಲ್ಲ ತಗೊಂಡ್ ಕೊಡೋರು. ಅವಾಗ ನನಗೆ ಬೇಜಾರಾಗೋದು, ಯಾಕೆ ನಮ್ ಲೈಫೇ ಹಿಂಗೆ ಅದು ಇದು ಅನ್ನೋ ತರ ಬೇಜಾರಾಗೋದು, ಪಟಾಕಿ ಹೊಡಿತಾ ಇರ್ಲಿಲ್ಲ. ಅಂಡ್ ಒಂದ್ಸಲ ಮಾತ್ರ ಕೆಲ್ಸ ಎಲ್ಲ ಚೆನ್ನಾಗಿದ್ದು, ನಮ್ಮ ಅಪ್ಪನ್ಗೆ ಒಳ್ಳೆ ಸ್ಯಾಲ್ರಿ ಆಗಿತ್ತು. ಪಟಾಕಿ ಬಾಕ್ಸ್ ತಗೊಬಂದು ಅದ್ರ ಜೊತೆಗೆ ಒಂದು ಚೈನು ಸಹ ತಂದು ಹಾಕಿ, ನಾನ್ ಪಟಾಕಿ ಹೊಡಿಬೇಕಾದಾಗ ಹೋಗಿ ಹಿಂಗ್ ಪಟಾಕಿ ಹಚ್ಚಿದ್ರೆ ಅವ್ರು ಕರ್ಕೊ ಹೋಗಿ ನನ್ನ ಎತ್ಕೊಂಡು ಹೋಗಿ ಪಟಾಕಿ ಹಚ್ಚೋರು, ಮತ್ತೆ ಎತ್ಕೊಂಡು ಓಡ್ ಬಂದ್ಬಿಡೋರು. ಅದ್ ಇನ್ನೂ ನೆನಪೈತೆ. ಅಂಡ್ ಇದಾದ್ಮೇಲೆ ಒಂದಿನ ಹಿಂಗೆ ಪಟಾಕಿ ಹೊಡಿಬೇಕಾದಾಗ ಏನಾಗಿತ್ತು, ಬತ್ತಿ ಐತೆ ಗೊತ್ತಾ, ಬತ್ತಿ ಫುಲ್ ಹಿಂದಕ್ಕೆ ಹೋಗ್ಬಿಟ್ಟೈತೆ ಲಾಸ್ಟ್ ತುದಿ. ನನ್ ಮಗಂದ ಅದ್ ಹೊಡಿಬೇಕು ಅಂತ ನನ್ ಮನ್ಸಿಗೆ. ಸೊ ಏನ್ ಮಾಡ್ದೆ, ಫುಲ್ ಮುಖನ ಹತ್ರಕ್ಕೆ ಇಟ್ಕೊಂಡು ಬೆಂಕಿ ಹತ್ತಿಸ್ಬಿಟ್ಟು ಹಿಂಗೆ ಇಟ್ಟೆ ನೋಡ್ರಿ, ಭಡ್ ಅಂತೂ ಮುಖ ಎಲ್ಲ ಕಪ್ಪಗಾಗಿ ಫುಲ್ಲು ತಲೆ ಎಲ್ಲ ರೌಂಡ್ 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 ತಿರ್ಗೋ ತರ ಆಗಿತ್ತು. ಸೊ ಈ ರೀತಿಯಾಗಿ. ಅಂಡ್ ಅದಾದ್ಮೇಲಿಂದ ಆ ಪಟಾಕಿ ಹೊಡಿಲೇ ಇಲ್ಲ. ಯಾಕೆ ಅಂದ್ರೆ ಆಲ್ಮೋಸ್ಟ್ ಬಡತನ ಹೆವಿ ಜಾಸ್ತಿ ಆಗೋಯ್ತು. ಆ, ಪಟಾಕಿನೂ ತಗೊಳ್ಳೋಷ್ಟು ಹಬ್ಬ ಮಾಡೋಷ್ಟು ನಮ್ಮ ಹತ್ರ ಇರ್ದಿರ್ಲಿಲ್ಲ. ಆವಾಗ ಏನಾಯ್ತಿತ್ತು ಅಂದ್ರೆ ಕಡಿಮೆ ಆಗ್ತಾ ಬತ್ತು ಇಂಟ್ರೆಸ್ಟ್. ಹೋಗ್ತಾ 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 ಆ ದೀಪಾವಳಿ ಟೈಮಲ್ಲಿ ಪಟಾಕಿ ಹೊಡಿಬೇಕು ಅನ್ನೋ ಮನಸ್ಥಿತಿನೇ ಕಮ್ಮಿ ಆಗೋಯ್ತು. ಕಾರಣ ಇಷ್ಟೇ, ಪಾಪ ನಾವು ಪಟಾಕಿ ಹೊಡೆಯೋದ್ರಿಂದ ಏನು ನಾಯಿಗಳಿಗೆ ತೊಂದ್ರೆ ಆಗಿರ್ಬೋದು, ಪೊಲ್ಯೂಷನ್ ಆಗೋದು, ಇದೆಲ್ಲ ಸುಮ್ನೆ ನನಗೂ ಒಂಥರ ಮನ್ಸಿಗೆ ಹರ್ಟ್ ಆಗಕ್ ಸ್ಟಾರ್ಟ್ ಆಯ್ತು. ಸೊ ಇವತ್ ಪಟಾಕಿ ತಗೊಳ್ಳೋಷ್ಟು ಕೆಪಾಸಿಟಿ ಐತೆ, ಒಂದಲ್ಲ ಹತ್ತು ಬಾಕ್ಸ್ ತಗೊಳ್ಳೋಷ್ಟು ಕೆಪಾಸಿಟಿ ಇದ್ರೂನು ಆ ಎರಡು ರೀಸನ್ ಇಂದ ನಾನು ಪಟಾಕಿ ಹೊಡಿತಾ ಇಲ್ಲ. ಸೊ ಹಾಗಾಗಿ ಯಾರೆಲ್ಲ ದೊಡ್ಡವರು ಈ ಒಂದು ವಿಡಿಯೋ ನೋಡ್ತೀರಾ, ಪಟಾಕಿನ ಹೊಡಿಬೇಡ್ರಿ, ಮಕ್ಳಿಗೋಸ್ಕರ ತನ್ಕೊ ಬನ್ನಿ. ಯಾಕೆಂದ್ರೆ ಅವ್ರು ಅವ್ರ ಖುಷಿಗೋಸ್ಕರ ಅವ್ರು ಹೊಡಿಲಿ, ಬಟ್ ದೊಡ್ಡವರಾಗಿ ಆ ನಾವ್ ಹೊಡಿಯೋದು ತಪ್ಪಾಗುತ್ತೆ. ಸೊ ಪಟಾಕಿನ ಯಾರು ಹೊಡಿಬೇಡಿ ಅಂಡ್ ನೇಚರ್ನ ಆದಷ್ಟು ಉಳಿಸಿ. ಯಾಕೆಂದ್ರೆ ನಾವು ನಮ್ಮ ಮಕ್ಳಿಗೆ ಮೊಮ್ಮಕ್ಳಿಗೆ ಅಂದ್ರೆ ಮುಂದಿನ ಪೀಳಿಗೆಗೆ ನಾವು ಎಷ್ಟು ದುಡ್ಡು ಮಾಡ್ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಚೆನ್ನಾಗಿರುವಂತ ಏನು ಆ ಈ ಒಂದು ಪ್ರಕೃತಿನ ಅವ್ರಿಗೆ ಕೊಡ್ತೀವಿ ಅನ್ನೋದೇ ಡಿಪೆಂಡ್. ಇವತ್ ನನ್ನಿಂದ ಸ್ಟಾರ್ಟ್ ಆದ್ರೆ ನಾಳೆ ನಿಮ್ಮಿಂದ ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ಪರಿಸರನ ಉಳ್ಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳಿ ಈ ಒಂದು ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ನೇಹಿತರ, ಟೈಮ್ ಸುಮಾರು ಎಂಟು ಗಂಟೆ ಆಯ್ತು. ಹಾಗೆ ಅದಕ್ಕೆ ಇಲ್ಲೇ ಟಿಫನ್ ಹೈವೇ ರೋಡಲ್ಲೇ ಇರುವಂತ ಒಂದು ತಳ್ಳೋ ಗಾಡಿ ಹತ್ರ ಬಂದೆ. ಭಯ್ಯ ಕ್ಯಾ ಹೈ ಟಿಫನ್? ಕ್ಯಾ ಹೈ? वो दे दो भैया. ये हाँ ये ये अच्छा है ना? ये कचौरी, कचौरी एक, समोसा एक.
ये कचौरी आई।
ಇವತ್ತು ಇದೇ ನಾಷ್ಟ ಗಾಯ್ಸ್, ಇದನ್ನ ತಿನ್ಕೊಂಡು ಮತ್ತೆ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಇವತ್ತು ಜಸ್ಟ್ ಫಿಫ್ಟಿ ಕಿಲೋಮೀಟರ್ಸ್ ತುಳಿದು ಒಂದು ರೂಮ್ನಲ್ಲಿ ಸ್ಟೇ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ವಿಡಿಯೋ ಎಡಿಟಿಂಗ್ ಕೆಲಸ ತುಂಬ ಇದೆ, ಹಾಗಾಗಿ ಆ್ಯಂಡ್ ಮತ್ತೆ ಅದನ್ನು ನಾನು ಶೇರ್ ಮಾಡ್ಬೇಕು ನನ್ನ ಫ್ರೆಂಡ್ಸ್ಗಳಿಗೆ. ಹಾಗಾಗಿ ತುಂಬ ಕೆಲಸ ಇರೋದ್ರಿಂದ ಈಗ ಎಷ್ಟು ಟುಮಾ ಸುಮಾರು ಒಂದು ಹನ್ನೆರಡು ಗಂಟೆ ಆಗೈತೆ. ಈಗ ಒಂದು ರೂಮ್ ತೊಗೊಂಡ್ರೆ ಸಂಜೆವರೆಗೂ ಕೆಲಸ ಮಾಡಿ ಆಮೇಲೆ ಸಂಜೆ ಮೇಲೆ ರೆಸ್ಟ್ ಮಾಡಿ ಮತ್ತೆ ನಾಳೆ ಜರ್ನಿ ಕಂಟಿನ್ಯೂ ಮಾಡೋಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ಇವತ್ತು ಇಲ್ಲೇ ಒಂದು ರೂಮ್ನ ತಗೊಂಡು ಸ್ಟೇ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟು ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಸೈನಿಂಗ್ ಆಫ್ ಕರ್ಣ.